ಸಾಧಾರಣ ಕಾಲದ ಮೂರನೆಯ ಗುರುವಾರ. ಸಮುವೇಲನ ಎರಡನೆಯ ಗ್ರಂಥದಿಂದ ವಾಚನ. ದಾವೀದನು ಸರ್ವೇಶ್ವರನ ಸನ್ನಿಧಿಗೆ ಹೋಗಿ ಅಲ್ಲಿ ಕುಳಿತುಕೊಂಡು, ಏ ಸರ್ವೇಶ್ವರ, ಸರ್ವೇಶ್ವರ, ತಾವು ನನ್ನನ್ನು ಇಷ್ಟು ಮುಂದಕ್ಕೆ ತರಲು ನಾನೆಷ್ಟರವನು, ನನ್ನ ಕುಟುಂಬ ಎಷ್ಟರದು? ಸರ್ವೇಶ್ವರ, ಸರ್ವೇಶ್ವರ, ಇದು ಸಾಲದೆಂದೆಣಿಸಿ ನಿಮ್ಮ ದಾಸನ ಬಹು ಮುಂದಿನ ಸಂತಾನದ ವಿಷಯದಲ್ಲೂ ತಾವು ವಾಗ್ದಾನ ಮಾಡಿರುವಿರಿ. ಸರ್ವೇಶ್ವರ, ಸರ್ವೇಶ್ವರ, ತಾವು ಹೀಗೆ ವರ್ತಿಸುವುದು ನರಮಾನವರಿಗೆ ಎಂಥ ಭಾಗ್ಯ! ಇಸ್ರಾಯೇಲರು ಸದಾಕಾಲ ನಿಮ್ಮ ಪ್ರಜೆಗಳಾಗಿರಬೇಕೆಂದು ನಿರ್ಣಯಿಸಿದಿರಿ. ಸರ್ವೇಶ್ವರ, ತಾವಾದಿರಿ ಅವರಿಗೆ ದೇವರು. ದೇವರೇ ಸರ್ವೇಶ್ವರ, ತಾವು ತಮ್ಮ ದಾಸನನ್ನು ಅವನ ಕುಟುಂಬವನ್ನು ಕುರಿತು ಮಾಡಿದ ವಾಗ್ದಾನವನ್ನು ನೆರವೇರಿಸಿ, ಅದು ಸದಾ ಸ್ಥಿರವಾಗಿರಲಿ. ಸರ್ವಶಕ್ತರಾದ ಸರ್ವೇಶ್ವರ, ಇಸ್ರಾಯೇಲರ ದೇವರು ಎಂಬ ತಮ್ಮ ನಾಮಧೇಯಗಳಿಗೆ ಸದಾಕಾಲವೂ ಮಹಿಮೆ ಉಂಟಾಗಲಿ. ತಮ್ಮ ದಾಸ ದಾವೀದನ ಮನೆತನವು ನಿಮ್ಮ ಸನ್ನಿಧಿಯಲ್ಲಿ ಸ್ಥಿರವಾಗಿರಲಿ. ಸರ್ವಶಕ್ತರಾದ ಸರ್ವೇಶ್ವರ, ಇಸ್ರಾಯೇಲ್ ದೇವರೇ, ತಾವು ತಮ್ಮ ದಾಸನಿಗೆ ನಾನು ನಿನಗೊಂದು ಮನೆತನವನ್ನು ಕಟ್ಟುವೆನು ಎಂದು ವಾಗ್ದಾನ ಮಾಡಿದ್ದೀರಿ. ಆದುದರಿಂದಲೇ ಈ ಪ್ರಕಾರ ನಿಮ್ಮನ್ನು ಪ್ರಾರ್ಥಿಸುವುದಕ್ಕೆ ಧೈರ್ಯಗೊಂಡೆ. ಸರ್ವೇಶ್ವರ, ಸರ್ವೇಶ್ವರ, ನೀವು ನಮ್ಮ ದೇವರು, ನಿಮ್ಮ ವಾಕ್ಯ ಸತ್ಯವಾದದ್ದು. ತಮ್ಮ ದಾಸನಾದ ನನಗೆ ಇಂಥ ಶ್ರೇಷ್ಠ ವಾಗ್ದಾನ ಮಾಡಿದ್ದೀರಿ. ನಿಮ್ಮ ದಾಸನ ಮನೆತನವನ್ನು ಆಶೀರ್ವದಿಸಿರಿ. ಸದಾಕಾಲ ನಿಮ್ಮ ಅನುಗ್ರಹ ಅದರ ಮೇಲಿರಲಿ. ಸರ್ವೇಶ್ವರ, ಸರ್ವೇಶ್ವರ, ವಾಗ್ದಾನ ಮಾಡಿದರವರು ತಾವೇ ತಮ್ಮ ಆಶೀರ್ವಾದದಿಂದ ತಮ್ಮ ದಾಸನಾದ ನನ್ನ ಮನೆತನದಲ್ಲಿ ನಿತ್ಯ ಸೌಭಾಗ್ಯ ನೆಲೆಸಿರಲಿ ಎಂದನು. ದೇವರ ವಾಕ್ಯವಿದು. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ದಾವೀದರಸನ ಸಿಂಹಾಸನವನ್ನು ದೇವರು ಆತನಿಗೆ ಕೊಡುವರು. ನೆನೆಸಿಕೋ ಏ ಪ್ರಭು ದಾವೀದನನ್ನು, ಆತ ಸಹಿಸಿದ ಕಷ್ಟ ದುಃಖಗಳನ್ನು. ಸ್ಮರಿಸಿಕೋ ಪ್ರಭು ಆತನು ಮಾಡಿದ ಶಪಥವನ್ನು, ಯಾಕೋಬ್ಯ ಘನ ದೇವನಿಗಾತ ಕೊಟ್ಟ ಈ ಮಾತನ್ನು. ಶ್ಲೋಕ. ದಾವೀದರಸನ ಸಿಂಹಾಸನವನ್ನು ದೇವರು ಆತನಿಗೆ ಕೊಡುವರು. ಪ್ರಭುವಿಗೆ ಆಲಯವೊಂದನ್ನು ನಿರ್ಮಿಸುವ ತನಕ, ಯಾಕೋಬ್ಯ ಘನ ದೇವನಿಗೆ ಗುಡಿ ಕಟ್ಟುವ ತನಕ, ನಾ ಸೇರೆನು ನನ್ನ ಎರಮನೆಯನ್ನು, ನಾ ಹೇರೆನು ನನ್ನ ಶಯ್ಯೆಯನ್ನು, ಮುಚ್ಚೆನು ನಾನು ಕಣ್ಣುಗಳನ್ನು, ಕೂಡಿಸೆನು ನಾನು ರೆಪ್ಪೆಗಳನ್ನು. ಶ್ಲೋಕ.
ದಾವೀದರಸನ ಸಿಂಹಾಸನವನ್ನು ದೇವರು ಆತನಿಗೆ ಕೊಡುವರು. ದಾವೀದನಿಗೆ ಪ್ರಭು ಆಣೆ ಇಟ್ಟು ಇಂತೆಂದ, ಆಣೆ ಇಟ್ಟು ಕೊಟ್ಟ ಮಾತಿಗೆ ತಪ್ಪಲಾರನಾತ. ನಿನ್ನ ಸಿಂಹಾಸನದಲ್ಲಿ ಕೂರಿಸುವೆನು ನಿನ್ನ ತನುಜನೊಬ್ಬನನ್ನು. ನನ್ನ ನೇಮ ನಿಯಮಗಳನ್ನು ನಿನ್ನ ಮಕ್ಕಳು ಅನುಸರಿಸುವರಾದರೆ ಕೂರುವರು ಸದಾಕಾಲ ಅವರ ಮಕ್ಕಳು. ಶ್ಲೋಕ. ದಾವೀದರಸನ ಸಿಂಹಾಸನವನ್ನು ದೇವರು ಆತನಿಗೆ ಕೊಡುವರು. ಆರಿಸಿಕೊಂಡಿಹನು ಪ್ರಭು ಸಿಯೋನ್ ನಗರವನ್ನು, ಅಪೇಕ್ಷಿಸುವನು ತನ್ನ ನಿವಾಸಕ್ಕಾಗಿ ಅದನ್ನು. ಎಂದೆಂದಿಗೂ ಇದೇ ನನ್ನ ನಿವಾಸ, ಇರುವೆನೆಲ್ಲೇ ಇದು ನನ್ನ ಅಭಿಲಾಷ. ಶ್ಲೋಕ. ದಾವೀದರಸನ ಸಿಂಹಾಸನವನ್ನು ದೇವರು ಆತನಿಗೆ ಕೊಡುವರು. ಘೋಷಣೆ. ಹಲ್ಲೆಲೂಯ, ಹಲ್ಲೆಲೂಯ. ದೇವರ ಸಂದೇಶವನ್ನು ಮನುಷ್ಯರ ಮಾತುಗಳೆಂದು ಪರಿಗಣಿಸದೆ ದೇವರ ವಾಕ್ಯವೆಂದೇ ಅರಿತು ಅಂಗೀಕರಿಸಿದಿರಿ. ಹಲ್ಲೆಲೂಯ. ಮಾರ್ಕನು ಬರೆದ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಬೋಧನೆಯನ್ನು ಮುಂದುವರಿಸುತ್ತಾ, ಯಾರಾದರೂ ಉರಿಯುವ ದೀಪವನ್ನು ತಂದು ಬಟ್ಟಲ ಒಳಗಾಗಲಿ ಮಂಚದ ಕೆಳಗಾಗಲಿ ಇಡುವುದು ಉಂಟೆ? ನಿಶ್ಚಯವಾಗಿಯೂ ಇಲ್ಲ. ಅದನ್ನು ದೀಪಸ್ತಂಭದ ಮೇಲೆ ಇಡುತ್ತಾರೆ. ಬೆಳಕಿನ ಬಾರದ ಮುಚ್ಚುಮರೆಯಿಲ್ಲ, ರಟ್ಟಾಗದ ಗುಟ್ಟಿಲ್ಲ. ಕೇಳುವುದಕ್ಕೆ ಕಿವಿಯುಳ್ಳವನು ಕೇಳಿಸಿಕೊಳ್ಳಲಿ. ನೀವು ಕೇಳುವುದನ್ನು ಎಚ್ಚರಿಕೆಯಿಂದ ಗಮನಿಸಿರಿ. ಇತರರಿಗೆ ನೀವು ಕೊಟ್ಟ ಅಳತೆಯಲ್ಲೇ ದೇವರು ನಿಮಗೆ ಅಳೆದುಕೊಡುವರು, ಇನ್ನೂ ಅಧಿಕವಾಗಿ ಕೊಡುವರು. ಉಳ್ಳವನಿಗೆ ಇನ್ನೂ ಹೆಚ್ಚಾಗಿ ಕೊಡಲಾಗುತ್ತದೆ, ಇಲ್ಲದವನಿಂದ ಇರುವ ಕಿಂಚಿತ್ತನ್ನು ಕಸಿದುಕೊಳ್ಳಲಾಗುತ್ತದೆ ಎಂದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ.
ಪ್ರಭು ನಿನ್ನನು ಕಾಣಲು ನಲಿಯುತ್ತ ಬಂದಿಹೆವು, ನಿನ್ನ ಚರಣಕ್ಕೆ ನೀಡಲು ತನು ಮನ ತಂದಿಹೆವು. ಪ್ರಭು ನಿನ್ನನು ಕಾಣಲು ನಲಿಯುತ್ತ ಬಂದಿಹೆವು, ನಿನ್ನ ಚರಣಕ್ಕೆ ನೀಡಲು ತನು ಮನ ತಂದಿಹೆವು. ಬಂದಿಹೆವು ನಾವು ತಂದಿಹೆವು ವರಗಳ ಬೇಡುತ್ತ ನಿಂತಿಹೆವು. ಬಂದಿಹೆವು ನಾವು ತಂದಿಹೆವು, ವರಗಳ ಬೇಡುತ್ತ ನಿಂತಿಹೆವು. ನಿನ್ನ ಅಮೃತ ಹಸ್ತದಿ ಅಭಿಷೇಕಿಸು, ನಿನ್ನ ವರಗಳ ಸವಿನಯ ಮಳೆ ಸುರಿಸು. ನೀ ನುಡಿದ ನುಡಿಗಳ ಆಲಿಸಲು ಬಂದಿಹೆವು. ನೀ ನುಡಿದ ನುಡಿಗಳ ಆಲಿಸಲು ಬಂದಿಹೆವು. ಕೃಪೆ ತೋರಿ ವರ ನೀಡೋ, ಸಾರಲು ನಿನ್ನಯ ವಾರ್ತೆಯ ಸರ್ವರಿಗೆ. ಧೈರ್ಯವ ದಯ ಪಾಲಿಸೋ, ನಿನ್ನಂತೆ ನಾವಾಗಿ ಬದುಕಲು ಹಿತವಾಗಿ ಶಕ್ತಿಯ ಅನುಗ್ರಹಿಸೋ. ನಿನ್ನಂತೆ ನಾವಾಗಿ ಬದುಕಲು ಹಿತವಾಗಿ ಶಕ್ತಿಯ ಅನುಗ್ರಹಿಸೋ. ಪ್ರಭು ನಿನ್ನನು ಕಾಣಲು ನಲಿಯುತ್ತ ಬಂದಿಹೆವು, ನಿನ್ನ ಚರಣಕ್ಕೆ ನೀಡಲು ತನು ಮನ ತಂದಿಹೆವು. ನೀ ನಡೆದ ಮಾರ್ಗದಿ ನಾವ್ ಸಾಗಲು ನಿಂತಿಹೆವು. ನೀ ನಡೆದ ಮಾರ್ಗದಿ ನಾವ್ ಸಾಗಲು ನಿಂತಿಹೆವು. ಒಲವಾಗಿ ಬಲ ನೀಡೋ, ನೀಡಲು ನಿನ್ನಯ ಅನುಭವ ಸಕಲರಿಗೆ.
ಮನವನು ಮಾರ್ಪಡಿಸೋ, ನಿನ್ನಿಂದ ಸುಖವಾಗಿ ನಗು ಚೆಲ್ಲೋ ಶಶಿಯಾಗಿ ಬಾಳಲು ನೀ ಹರಸೋ. ನಿನ್ನಿಂದ ಸುಖವಾಗಿ ನಗು ಚೆಲ್ಲೋ ಶಶಿಯಾಗಿ ಬಾಳಲು ನೀ ಹರಸೋ. ಪ್ರಭು ನಿನ್ನನು ಕಾಣಲು ನಲಿಯುತ್ತ ಬಂದಿಹೆವು, ನಿನ್ನ ಚರಣಕ್ಕೆ ನೀಡಲು ತನು ಮನ ತಂದಿಹೆವು. ಪ್ರಭು ನಿನ್ನನು ಕಾಣಲು ನಲಿಯುತ್ತ ಬಂದಿಹೆವು, ನಿನ್ನ ಚರಣಕ್ಕೆ ನೀಡಲು ತನು ಮನ ತಂದಿಹೆವು. ಬಂದಿಹೆವು ನಾವು ತಂದಿಹೆವು, ವರಗಳ ಬೇಡುತ್ತ ನಿಂತಿಹೆವು. ಬಂದಿಹೆವು ನಾವು ತಂದಿಹೆವು, ವರಗಳ ಬೇಡುತ್ತ ನಿಂತಿಹೆವು. ನಿನ್ನ ಅಮೃತ ಹಸ್ತದಿ ಅಭಿಷೇಕಿಸು, ನಿನ್ನ ವರಗಳ ಸವಿನಯ ಮಳೆ ಸುರಿಸು.